ಮಾರ್ಗ ಮಾರ್ಗ ನಮ್ಮ ಹಾಡಿನ ಭೇದ ಲಿದ್ದಾವೋ. ಸತ್ತಿದಾರ ಮಾರ ಮಾರ್ಗಾವೋ ಹಾಡಿನ ಭೇದ ಲಿದ್ದಾವೋ. ಹತ್ತಿದಾರ ಮಾರ ಮಾರ್ಗಾವೋ ನಮ್ಮ ಹಾಡಿನ ಭೇದ ನಮ್ಮ ಗುರುವಿನ ಮಾರಗೋ ಯಾವ ಜಾಗದ ಮ್ಯಾಲೆ ನಮ್ಮ ಗುರುವಿನ ಮಾರ್ಗ ಯಾವ ಜಾಗದ ಮ್ಯಾಲೇನೋ ಕೈಯಲಾಸದ ಒಳಗೇನೋ ಯಾವ ಜಾಗದ ಮ್ಯಾಲೇನೋ ಕೈಯಲಾಸದ ಒಳಗೇನೋ ಕೈಯಲಾಸದ ಒಳಗೇನೋ ನನ್ನ ಯೋಗಿಯ ಸಿದ್ಧನೋ. ಕೈಯಲಾಸದ ಒಳಗೇನೋ ನನ್ನ ಯೋಗಿಯ ಸಿದ್ಧನೋ. ಯೋಗಿಯ ಸಿದ್ಧನು ಸಾನಿಯ ಬೇರಾಗಿ ಸವದಾನು.
ಆ ಸಾನಿಯ ಬೇರಾಗಿ ಸವದಾನು ನನ್ನಪ್ಪ, ಶ್ರೀಗಂಧ ಕೊಟ್ಟಾಗಿ ನವದಾನು.
ಬೇರಾಗಿ ಸವದಾನು ನನ್ನಪ್ಪ, ಶ್ರೀಗಂಧ ಕೊಟ್ಟಾಗಿ ನವದಾನು.
ಶ್ರೀಗಂಧ ಕೊಟ್ಟಾಗಿ ನವದಾನು, ಸಾವಿರ ನೋವ ನುಂಗ್ಯಾನು.
ಕೊಟ್ಟಾಗಿ ನವದಾನು, ಸಾವಿರ ನೋವ ನುಂಗ್ಯಾನು.
ಸಾವಿರ ನೋವ ನುಂಗ್ಯಾನು, ಅಮ್ಮೋಗಿ ತಾಯಿಯ ಮಾತ ಕೇಳಾನು.
ಸಾವಿರ ನೋವ ನುಂಗ್ಯಾನು ನನ್ನಪ್ಪ, ತಾಯಿಯ ಮಾತ ಕೇಳಾನು.
ತಾಯಿಯ ಮಾತ ಕೇಳಾನು, ಗುರುವಿನ ಪೂಜಾ ಮುಗಶಾನು.
ತಾಯಿಯ ಮಾತ ಕೇಳಾನು, ಗುರುವಿನ ಪೂಜಾ ಮುಗಸಾನು.
ಏ ಗುರುವಿನ ಪೂಜಾ ಮುಗಶಾನು ನನ್ನಪ್ಪ, ಹೋಮದ ಕಂಬಳಿ ಹೊತ್ತಾನು.
ಪೂಜಾ ಮುಗಸಾನು ನನ್ನಪ್ಪ, ಹೋಮದ ಕಂಬಳಿ ಹೊತ್ತಾನು.
ಹೋಮದ ಕಂಬಳಿ ಹೊತ್ತಾನು, ನೇಮದ ಭಕ್ತ ಹಿಡದಾನು.
ಹೋಮದ ಕಂಬಳಿ ಹೊತ್ತಾನು, ನೇಮದ ಬೆತ್ತ ಹಿಡದಾನು.
ನೇಮದ ಭಕ್ತ ಹಿಡದಾನು ನನ್ನಪ್ಪ, ಬಂದಿಗೆ ಮಕ್ಕಳ ಬೇಡಾನು.
ಹೋಮದ ಬೆತ್ತ ಹಿಡದಾನು ನನ್ನಪ್ಪ, ಬಂದಿಗೆ ಮಕ್ಕಳ ಬೇಡಾನು.
ಬಂದಿಗೆ ಮಕ್ಕಳ ಬೇಡಾನು, ಮಳಕಿಲ್ಲ ಬೆಳಕಿಲ್ಲ ತಂದಾನು.
ಮಕ್ಕಳ ಬೇಡಾನು, ಮಳಿಗಿಲ್ಲ ಬೆಳಗಿಲ್ಲ ತಂದಾನು.
ಏ ಮಳಕಿಲ್ಲ ಬೆಳಕಿಲ್ಲ ತಂದಾನು ನನ್ನಪ್ಪ, ಕೈಲಾಸದಿಂದ ಇಳದಾನು.
ಮಳಿಗಿಲ್ಲ ಬೆಳಗಿಲ್ಲ ತಂದಾನು ನನ್ನಪ್ಪ, ಕೈಲಾಸದಿಂದ ಇಳದಾನು.
ದೇವಿಯ ಸುತಾರ ಮಾರಾವು, ಆಡಿದರ ಮುಂಗುಳದಾವು.
ದೇವಿಯ ಸುತಾರ ಮಾರಾವು, ಆಡಿದರ ಮುಂದುಳದಾವು.
ಏ ಅಮ್ಮನ ಬಾಳಿಗೆ ನೆಮ್ಮದಿ ತರಲು ಕಂದ ನೀನೇ ಆಧಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಅಹ ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಅಮ್ಮನ ಬಾಳಿಗೆ ನೆಮ್ಮದಿ ಕೊಡಲು ಅಮ್ಮನ ಬಾಳಿಗೆ ನೆಮ್ಮದಿ ಕೊಡಲು ಕಂದ ನೀನೇ ಆಧಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಕೊಟ್ಟ ಭಾಷೆಯನ ತಪ್ಪವನಲ್ಲೋ ಅಪ್ಪ ಮೋಗಸಿದ್ದಾನು ದೇವರ ಬಂದ ಬನ್ನಿಯರೇ. ಏ ಆ ಓ.
ಎಲ್ಲಿ ಹೋಗ್ಬೇಡ, ಇಲ್ಲೇ ಕೊಡ್ರ.
ಹಲೋ ಹಲೋ. ಅದಕ್ಕ ತಮ್ಮ
ಹೌದು
ಕುಳಿತಿರ್ತಕ್ಕಂತ ದೈವಕ್ಕ
ಹೌದು. ಆಹಾ,
ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತಾ,
ಹೌದು, ತಂಡ ಹತ್ತದ.
ಅದಕ್ಕ ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನ ಒಂದು ಮಾತಂಗ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತಾರಪ್ಪ ಮಹಾತ್ಮರು ಜ್ಞಾನಿಗಳು?
ಇದೇ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಇದೇ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳ ನಂಬೆ ರಾಮನಾಥ ರಾಮನಾಥ ಅಂತ ಹೇಳಿದ್ರು.
ಹೌದು ಹೌದು ಹೌದು. ಹಾ ಹಾ,
ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ?
ಯಾಕಪ್ಪ?
ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಾವು ನೀವೆಲ್ಲ ಮಾನವ ಜನ್ಮಕ್ಕೆ ಬಂದೀವಿ ಅಂದ ಮೇಲತ್ತ
ಹೌದಾ? ಹಾ ಹಾ, ಅದು ಹೋಗ್ರಿ ಕಡೆ ಗಂಧ ಮಾಡ್ರಿ.
ಮಾಡ್ಕೊಂಡ್ರಿ.
ಕಾಲು.
ನಾವು ನೀವು ಇವತ್ತಿನ ದಿವಸ ಮಾನವ ಜನ್ಮಕ್ಕೆ ಬಂದೇವು ಅಂದ ಮೇಲೆ
ಹೌದು.
ಇವತ್ತಿನ ದಿವಸ ಅದಕ್ಕೆ ಶಿವಣ್ಣ,
ಹೌದು. ಏನಾಯ್ತ್ರಿಪ್ಪ?
ನಾವು ನೀವು ಇವತ್ತಿನ ದಿವಸ ಮಾನವ ಜನ್ಮಕ್ಕೆ ಬಂದೇವು ಅಂದ ಮೇಲೆ ಮಾನವ ಜನ್ಮಕ್ಕೆ ಬಂದು ಇದೇನು ಭೂಮಿ ಮತ್ತ ಏನ ಸೀಮೆ ಏನು ಹೆಂಡರು ಮಕ್ಕಳು ಏನದ ನೋಡು, ಇದೆಲ್ಲ ನಂದು ನಂದು ನಾನ ಅನ್ನುವಂತ ಪ್ರಪಂಚದೊಳಗ
ಹೌದು. ಬಂದು ಹೌದ್. ಆಹಾ. ನಾನು ಹಂತರ್ದಾಗ ಹೊಂಟದ್ರಿಪ್ಪ ಅದು.
ಅಹಂಕಾರದಾಗ ಹೊಂಟಾದ.
ಹೌದು.
ಹೌದಿಲ್ಲ?
ಹೌದ.
ಅದಕ್ಕ ಹೇಳ್ತಾರ ಮಹಾತ್ಮರು, ಏ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ.
ಏನತ್ರಿಪ್ಪ? ಹೌದು.
ಈ ಕೊಟ್ಟಿರ್ತಕ್ಕ ಭೂಮಿ ಕೂಡ ಭಗವಂತನ ದಾನದ.
ಆಯ್ತ್ರಿಪ್ಪ.
ಆ ಈ ಭೂಮಿ ಒಳಗೆ ಬೀಳ್ತಕ್ಕಂಥದ್ದು ಕೂಡ ಭಗವಂತನ ದಾನದ.
ಹೌದು.
ಇದೇನು ಬಿಸುವಂತ ಗಾಯ ನೋಡು,
ಇದು ಕೂಡ ಭಗವಂತನ.
ಆ ಭಗವಂತನ ದಾನದ.
ಹೌದು.
ಇದೇನು ಕೊಟ್ಟಿರ್ತಕ್ಕ ಭೂಮಿ ಸೀಮೆ ಏನದು ನೋಡು,
ಹೊಲ ಮನಿ
ಇದೆಲ್ಲ ಭಗವಂತನ ದಾನದ.
ನಮಗೇನಾಯ್ತು ಶಿವನ?
ನಮ್ಮದು ಏನೂ ಇಲ್ಲ, ಅದು ಮೂರು ಮೊಳ ಜಾಗ ಅಷ್ಟೇ.
ಹೌದು ಹೌದು. ಹೌದು.
ಅದಕ್ಕ ಇದು ಭಗವಂತ ಎಲ್ಲಾ ದಾನದ ರೂಪವಾಗಿ ಕೊಟ್ಟರು ಕೂಡ ಮಾನವ ಮನುಷ್ಯ ಜನ್ಮ ಮಾನವ ಜನ್ಮಕ್ಕೆ ಬಂದು ಬಂದು ಏನ್ ಮಾಡಕತ್ತದ?
ಹಾ. ಕೊಟ್ಟರು ಕೂಡ ಏನ್ ಮಾಡ್ತದ್ರಿಪ್ಪ?
ಇದು ಭೂಮಿ ನನ್ನದು, ಸೀಮೆ ನನ್ನದು, ಹೆಂಡ್ರು ನನ್ನವರು, ಮಕ್ಕಳು ನನ್ನವರು,
ಹೊಲ ನಂದ, ಮನಿ ನಂದ.
ಇದೆಲ್ಲ ಮಾಯಾ ಪ್ರಪಂಚ ಅಂತಕ್ಕಂಥ ಮಾಯಾದ ಏನು ಸಂಸಾರದೊಳಗೆ ಬಿದ್ದು ಸಿಲುಕಿ ಒದ್ದಾಡ್ಲಕತ್ತದ.
ಹೌದ್.
ಅದಕ್ಕ ಈ ಸಂಸಾರ ಅಂತಕ್ಕಂಥ ಜಂಜಾಟವನ್ನು ನಾವು ದಾಟಿ ಬರ್ಬೇಕಾದ್ರ
ಅದು ಏನ್ ಮಾಡ್ಬೇಕ್ರಿಪ್ಪ?
ಏನು ಮಾಡಬೇಕು?
ಹೌದ್.
ಆ ಅಂಬಿಗಂತಕ್ಕಂಥ ಗುರುವಿಗೆ ಕೂಡ್ಬೇಕಾಗ್ತದ.
ಹೌದ್ ಹೌದು.
ಆ ಗುರುವಿಗೆ ಕೂಡಿದ್ರ ನಮ್ಮನ್ನ ಓದ ದಂಡಿಗೆ ಮುಟ್ಟಿಸ್ತಾನನ್ನುವಂತ ಮಾತನ್ನು ಹೇಳುತ್ತ ಅದಕ್ಕ ಆ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಮೂಡಲಗಿ ತಾಲೂಕು ಪೈಕಿ ಆ ನಾಗನೂರು ಗ್ರಾಮದ
ಆಹಾ. ಹೇಳುತ್ತ. ಹೌದ್. ಹೌದ್. ಹೌದು.
ಆ ಮಾಧವಾನಂದ ಮುತ್ತಾರ ಜಾತ್ರೆಯನ್ನು ಹಮ್ಮಿಕೊಂಡಾರ.
ಹೌದು.
ಹಮ್ಮಿಕೊಂಡು ಎರಡು ಕಲಾಸನಿಗೆ ಬರಮಾಡಿಕೊಂಡು ಅಚ್ಚ ಕಡೆ ಒಂದು ಪಾಳೆ, ಈಚೆ ಕಡೆ ಒಂದು ಪಾಳೆ, ಒಂದು ಎರಡು ಪಾಳೆ ಆಗಿ ಹಾಡಿ ಹೋಗ್ಯಾರ.
ಹೌದು. ನಮ್ದು ಎರಡನೇ ಪಡೆ ಚಾಲು ಆಗ್ಯದ್ರಿಪ್ಪ.
ಅವ್ರದ್ದು ಎರಡನೇ ಪಾಳೆ ಮುಗಿದ, ನಮ್ದು ಎರಡನೇ ಚಲೋ ಆಗ್ಯಾರ.
ಹೌದು.
ಹೌದಲ್ಲ?
ಹೌದು.
ನಮ್ಮ ಅಣ್ಣಾಗಿರ್ತಕ್ಕಂಥವ್ರು ಶಂಕರಣ್ಣ ಅತಿ ಆನಂದ, ಅತಿ ಒಳ್ಳೆ ಆನಂದದಿಂದ ಹಾಡಿ ಕುಣಿದಾಡಿ ಮತ್ತ ಸಂಭಾಷಣೆ ಮಾಡಿ ಹೋಗ್ಯಾರ.
ಹೌದು. ಹೌದು. ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ಹೇಗಪ್ಪ ಅಂತ ಕೇಳಿದ್ರ,
ಏನು ಮಾತಾಡ್ಯಾರ ಗುರುಗಳ?
ಆ
ಚೀಟಿನ ರೊಕ್ಕ ಹಾಕಕತ್ತಾರ. ಅಲ್ಲಿ ಏನೈತೆ?
ಹಾ, ಖುಷಿ ಆಯ್ತು.
ನಮ್ಮ ಅವಿಗಳಾಗ ದೇವರಕ್ಕರ ಕಾಲಕ್ಕ ಈ ಊರಿನ ಹಿರಿಯರಾಗಿರ್ತಕ್ಕಂಥವ್ರು ಒಂದು ಪ್ರಶ್ನೆ ಕೇಳ್ಯಾರ.
ಹಾ. ಹೌದು. ಹೆಂಗ ಹೋಗ್ಯಾನ ಕಾಕ ಅವ್ನು? ಹೋದಾರ ಮನೆಗೆ. ಏ, ಆ ಗೊತ್ತಾಯ್ತು ನಾವು ಹುಲಿದ.
ಅಲ್ಲ,
ಹೌದು ಕಾಕ, ಅಲ್ಲ ಕೂತು ಮನೆಗೆ ಸುಮ್ಮನೆ ಇಲ್ಲಿ ಮನೆ ಮುಂದೆ ತಾಯಿ ಐತಿ. ಆ ಇಲ್ಲ.
ದೇವರಕ್ಕರ ಕಾಲಕ್ಕ ದೇವರ ಎಲ್ಲಿ ಹೋಗಿದ್ದ, ಯಾವಾಗ ಬಂದ
ಹೌದು. ಯಾಕೆ ಹೋಗಿದ್ದ
ಅನ್ನುವಂಥ ಮಾತನ್ನ
ಕೇಳ್ಯಾರಿಪ್ಪ ಗುರುಗಳು ಹಿರಿಯರು.
ಕೇಳ್ಯಾರ.
ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಏನಾಗಿತ್ತಪ್ಪ ಅಂತ ಕೇಳಿದ್ರ,
ಏನಾಗ್ಯದ ಮಾತ?
ಆ ಡೊಳ್ಳಾಸುರ ದೈತಕ್ಕಂಥವ ಏನ್ ಮಾಡಿದ್ದ?
ಹೌದು. ಏನ್ ಮಾಡಿದ್ರಿಪ್ಪ?
ಆ ಪರಮಾತ್ಮನ ಕುರಿತು ತಪ ಮಾಡಿದ್ದ.
ಹೌದು.
ಹೌದಲ್ಲ?
ಹೌದು.
ಆ ಹೇಳಿದಾಗ ಪರಮಾತ್ಮ ಅವನ ತಪ್ಪಕ್ಕೆ ಮೆಚ್ಚಿ ಒಲೆದು ಅವನ ಮುಂದೆ ಬಂದು ನಿಂತಾಗ ಡೊಳ್ಳಾಸುರ ದೈತ್ಯ ಏನ್ ಬೇಡ್ಕೊತಾನ?
ಎತ್ತಿ ಏನ್ರಿಪ್ಪ?
ಸದಾ ಕಾಲ ನೀ ನನ್ನ ನೆಲಗಿ ಮ್ಯಾಗಿರ್ಬೇಕು ಅಂತ ಬೇಡ್ಕೊಂಡ.
ನನ್ನ ಅಡಿಗೆ ಮ್ಯಾಗ ಇರ್ಬೇಕಂತ ಬೇಡ್ಕೊಂಡಾನ.
ಹೌದಲ್ಲ?
ಹೌದು.
ಆ ಹೇಳಿದಾಗ ಆ ಡೊಳ್ಳಾಸುರ ದೈತ್ಯ ಏನ್ ಮಾಡಿದ?
ಹೌದು. ಏನ್ ಮಾಡ್ತಾನು?
ಪರಮಾತ್ಮಗ ನುಂಗಿ ಬಿಟ್ಟಾನ.
ಹೌದು.
ಹೌದಲ್ಲ?
ಹೌದು.
ಅವಾಗ ಪರಮಾತ್ಮ ಇದ್ದಾವ ಡೊಳ್ಳಾಸುರ ಇಟ್ಟು ಹೇಳ್ತಾನ, ಆ ಡೊಳ್ಳಾಸುರ ನಾನು ಯಾವಾಗ ಹೊರಗೆ ಬಿಡ್ತೀನಿ ಒಂದು ಕಾಲಕ್ಕ,
ಏನಂತ ಕೇಳನ್ರಿಪ್ಪ? ಅವಾಗ ಏನ್ ಹೇಳ್ತಾನ್ರಿಪ್ಪ?
ಪಂಚರಾತ್ರಿಗಳು ಯಾವಾಗ ಕೂಡ್ತಾವು, ಆ ಹೇಳಿದಾಗ ನಿನ್ನ ನಾ ಹೊರಗೆ ಬಿಡ್ತೀನಿ ಅಂತ ಹೇಳ್ದ.
ಪಂಚರಾತ್ರಿಗಳು. ಹೌದು ಹೌದು.
ಹೌದಲ್ಲ?
ಹೌದು.
ಆ ಹೇಳಿದಾಗ ನಿನ್ನ ಹೊರಗೆ ಬಿಡ್ತೀನಿ, ಅವಾಗ ನಿನಗ ಹೊರಗೆ ಹೋಗಾಕ ಅನುಕೂಲ ಆಗ್ತದ ಅಂತ ಹೇಳ್ದ.
ಅನಕ ಮಟ್ಟ ನೀವು ಒಳಗೆ ಇರಬೇಕು.
ಈ ಬ್ರಹ್ಮಾಂಡ ನಡೆಸಾವ ಒಳಗ್ ಹೋದ ಮೇಲೆ ಪಂಚರಾತ್ರಿ ಯಾವಾಗ ಕೂಡುವುದು?
ಅವಾಗ ಬಾವ ಕೊಡ್ತಾವವು.
ಆ ಸೂರ್ಯನೇ ಹುಟ್ಟಲಿಲ್ಲ.
ಹೌದು.
ಇದ್ರ ಏನು ಸೃಷ್ಟಿಕರ್ತ ಏನದ ನೋಡು, ಅವನೇ ಡೊಳ್ಳಾಸುರ ದೈತನ ಹೊಟ್ಯಾಗ ಹೋಗ್ಯಾನ.
ಹೌದು. ಹೌದು.
ಇನ್ನ ಎಲ್ಲಿ ಚಂದ್ರ ಸೂರ್ಯ ಹುಟ್ಟಾವ?
ಆಮೇಲೆ ಹೊಡ್ತಾನ ಸೂರ್ಯ.
ಅವಾಗಿದ ವಿಷ್ಣುಗ ಅರ್ಥ ಆಯ್ತು.
ಅರು ಮೂಡ್ತವಾಗ.
ಅರು ಮೂಡಿ ಹವ ಒಂದು ಅವತಾರ ಧಾರಣ ಮಾಡಿಕೊಂಡು ಬಂದ.
ಆಹಾ. ಹೌದು. ಬಂದ.
ಅವಾಗ ಪರಮಾತ್ಮ ಏನ್ ಮಾಡ್ತಾರ ಒಳಗ?
ಏನ್ರಿಪ್ಪ?
ನೀವು ಸುಮ್ಮ ಕೂಡ್ಲಿಲ್ಲ.
ಏನ್ ಮಾಡ್ಯಾನ ನಮ್ಮ ಅಪ್ಪ ಪರಮಾತ್ಮ?
ಇವೇನು ಮಗ ನನ್ನ ಹಂಗೆ ಬಿಡಂಗಂತ ತಿಳ್ಕೊಂಡ.
ಹೌದು.
ಇವೇನು ಮಾಡಕತ್ತ?
ಏನ್ ಮಾಡ್ತಾನ್ರಿಪ್ಪ?
ಏನ್ ಮಾಡಿದ? ನರ್ತನೆ ಮಾಡಕತ್ತ ಒಳಗ.
ಹೌದು.
ಯಾರೋ ಪರಮಾತ್ಮ ಒಳಗ ಹೊಟ್ಯಾಗ ನರ್ತನ ಮಾಡಕತ್ತ.
ಹೌದು. ಕಿಡಿಬಿಡ್ತಾನ ಮಾಡಕತ್ತ.
ಆ ಹೊಟ್ಯಾಗ ಒಬ್ಬ ಕಿಡಿ ಬಿಡಿ ಕಿಡಿ ಮುಚ್ಚ ಮಾಡ್ತ ಮಗ.
ಹೌದು.
ಅವಾಗ ಏನ್ ಹೊಟ್ಟಿ ಸೀಳಿ ಯಾರ ಪರಮಾತ್ಮ ಹೊರಗೆ ಬಂದಾನ.
ಸರಿ. ಯಾರು? ಹೌದು.
ಯಾರೋ ಡೊಳ್ಳಾಸುರ ದೈತರ ಹೊಟ್ಟಿ ಸೀಳಿ ಪರಮಾತ್ಮ ಹೊರಗೆ ಬಂದಾನ.
ಹೌದು.
ಹೌದು.
ಅವಾಗ ಇದು ಯಾರಿಗೆ ಅರಿವು ಉಂಟಾಗಿತ್ತು?
ಹಾ, ಯಾರಿಗ್ರಿಪ್ಪ?
ಪಾರ್ವತ ದೇವಿಗೆ ಅರಿವು ಉಂಟಾಗಿತ್ತು.
ಹೌದು ಹೌದು.
ಹೌದಲ್ಲ? ಅವಾಗ ಪಾರ್ವತ ದೇವಿ ಏನ್ ಹೇಳ್ತಾಳ?
ಏನ್ರಿಪ್ಪ?
ಏನ ಪರಮಾತ್ಮ ಏನ್ ಹೊರಗೆ ಬಂದ ನೋಡು.
ಹಾ,
ಅವಾಗ ಸ್ವಾಮಿಯ ನಮ್ಮ ದೇವರ ಬಂದಾನ ಬನ್ನೀರ್ ಅಂತ ಅವಾಗ ಪಾರ್ವತ ದೇವಿ ಅಂದಿರ್ತಕ್ಕಂಥ ಮಾತ ನಮಗ ಹಿರಿಯರು ಹೇಳಿರ್ತಕ್ಕಂಥ ಮಾತ.
ಹೌದು ಹೌದು. ನಮಗ್ ಗೊತ್ತಿದ್ದ ನಾವ್ ಹೇಳಿ.
ನಮಗ ಎಷ್ಟು ಗೊತ್ತದ ಅಷ್ಟು ನಾವು ಹೇಳಿವಿ.
ಹೌದು
ಇದನ್ನು ಬಿಟ್ಟು ಏನು ಬ್ಯಾರೆ ಇದ್ರು ನಮ್ಮ ಅವ್ರ ಕಾಕಾಗಳು ಪ್ರಶ್ನೆ ಕೇಳಿದಾರ ಹೇಳ್ತಾರ.
ಹೌದು. ಹೇಳ್ತಾರಿಪ್ಪ.
ಆ ಕಕ್ಕ ನಾವಿಟ್ಟು ಮ್ಯಾಗ ನಿಂತು ಮಾತಾಡೋದಕ್ಕೆ ನಿನ್ನಷ್ಟು ಬಲ್ಲವ ನಾ ಅಲ್ಲ.
ಹೌದು, ಸಣ್ಣ.
ಏನೋ ಒಂದು ಸಣ್ಣ ಬಾಲಕರ ಸಂಘದ ನನಗೆ ಎಷ್ಟು ನನಗೆ ಗುರು ಹಿರಿಯರ ಬುದ್ಧಿ ಕೊಟ್ಟಷ್ಟು ಹೇಳಿದಾಗೆ ಅದ.
ಹೌದು ಹೌದು ಹೌದು.
ಹೌದಲ್ಲ? ಅದಕ್ಕ ಇನ್ನ ಸರಜೋಡಿ ಕಲಾವಂತರ ಕಡೆ ಹೆಂಗ ಹೋಗ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ಸಂತ ಶ್ರೇಷ್ಠ ಏನ ಸಾಧು ಶ್ರೇಷ್ಠ ಎರಡು ವಿಷಯ ಇತ್ತು ಕಾಲಕ್ಕ ಏನಪ್ಪ ಅಂತ ಕೇಳಿದ್ರ,
ಹೌದು ಹೌದು. ಹೌದು.
ಸರ್ಜೋಡಿ ಕಲಾವಂತರ ಪಾಲಕ ಸಾಧುವನ್ನು ಬಿಟ್ಟ ನಮ್ಮ ಕಾಲಕ್ಕೆ ಏನು ಬಂದದ?
ಬೆಟ್ಟ ಏನ್ರಿಪ್ಪ?
ಸಂತ ಅಂತಕ್ಕಂಥದ್ದು ಬಂದಾವ.
ಹೌದು
ಸಾಧು ಅಂತಕ್ಕಂಥದ್ದು ಸರ್ಜೋಡಿ ಕಲಾವಂತರು ಬೆಳೆಸಿ ಹೋಗ್ಯಾರ.
ಹೌದು
ಅದಕ್ಕೆ ನಮ್ಮ ಸಂತರು ಏನೇನು ಪಾವನ ಮಾಡ್ಯಾರ, ಸಂತದಿಂದ ಏನೇನು ಆಗ್ಯದ ಹೇಗಪ್ಪ ಅಂತ ಕೇಳಿದ್ರ, ಒಂದಾನೊಂದು ದಿವಸ ಪಂಡರಪುರಕ್ಕೆ ಏನು ಹೊಟ್ಟಿತ್ತು?
ಹೌದು. ಹ್ಯಾಂಗ್ರಿಪ್ಪ? ಹೌದು. ಏನ್ರಿಪ್ಪ ತಿಂಡಿ?
ದಿಂಡೆ ಹೊಟ್ಟಿತ್ತು, ವಾರಿಗೆ ಹೊಟ್ಟಿದ್ರು.
ಹೌದು ಹೌದು.
ಒಂದು ಊರಾಗ ಹೋಗಿ ಏನಾಯ್ತು?
ಏನಾಯ್ತ್ರಿಪ್ಪ?
ಇದು ಕಮಲದಾಸ ಮತ್ತು ಏನಿದು ಕಬೀರದಾಸ ಏನಿದ್ರು ನೋಡು, ಅವ್ರ ಊರಾಗ ಹೋಗಿ ಏನಾಯ್ತು?
ಹೌದು
ಹೊತ್ತು ಮುಳುಗಿತ ಮಗನ.
ಹೌದು ಹೌದ್ರಿಪ್ಪ.
ಹೊತ್ತು ಮುಳುಗಿದ ಕಾಲಕ್ಕ ಇನ್ನ ಈಗ ಹೊತ್ತು ಮುಳುಗ್ಯಾದ, ಇನ್ನು ಮುಂದೆ ಹೋಗೋದು ಬೇಡ, ಮತ್ತೆ ಬೆಳಿಗ್ಗೆ ಎದ್ದು ಹೋಗೋಣ ಅಂತ ತಿಳ್ಕೊಂಡು ಆ ಕಬೀರದಾಸ ಕಮಲದಾಸ ಏನಿದ್ರು ನೋಡು, ಅವರ ಮನೆಯೊಳಗೆ ಏನು ಮಾಡಿದ್ರು?
ಆಹಾ. ಹಾ, ಏನ್ ಮಾಡ್ಯಾರು? ಹೌದು. ವಸ್ತಿ ಮಾಡ್ಯಾರು.
ವಸ್ತಿ ಉಳ್ಕೊಂಡ್ರು.
ಹೌದು ಹೌದು.
ಆ ಎಳೆದಾಗ ಆ ಕಬೀರದಾಸ್ ಮಡದಿಗೆ ಕೇಳ್ತಾನ.
ಏನಂತ್ರಿಪ್ಪ?
ಏನಂತ ಕೇಳ್ತಾನ?
ಏನ್ರಿಪ್ಪ?
ಎಷ್ಟೆಲ್ಲ ಏನು ಬಂದೀವ್ ನೋಡು, ಎಷ್ಟೆಲ್ಲಾ ದಿಂಡೆ ಏನು ಬಂದದ, ಒಂದು 12,000 ದಂಡ ಬಂದದ.
ಹೌದು ಹೌದು
ಇವರಿಗೆ ಅಡಿಗೆ ಮಾಡಿ ಹಾಕಬೇಕು ಇವತ್ತಿನ ದಿವಸ ನಾವು ನೀವು ಅಡಿಗೆ ಮಾಡಿ ಹಾಕಬೇಕಾದ್ರೆ ಮನ್ಯಾಗ ಏನದ ಅಂತ ಕೇಳಿದಾಗ ಕಬೀರನ ಮಡದಿ ಹೇಳ್ತಾಳ, ನಮಗೆ ತಿನ್ನಾಕ ಕೂಳಿಲ್ಲ ಆಗ್ಯದ, ಇನ್ನ ಇವರಿಗೆ ಎಲ್ಲಿ ಅಂತ ಮಾಡಿ ಹಾಕೋದು ಅಂತ ಕೇಳಿದಾಗ ಅವಾಗ ಕಬೀರದಾಸ ಮನದಾಗ ಯೋಚನೆ ಮಾಡಿ ದುಃಖ ಮಾಡ್ತಾನ.
ಹೌದು. ಆಹಾ. ಏನಂತ್ರಿಪ್ಪ? ಹೌದ್ ಹೌದ್ ಹೌದ್ರಿಪ್ಪ. ಹೌದು.
ಯಪ್ಪ, ವಿಠ್ಠಲನ ದರ್ಶಕ 12,000 ದಂಡ ಹೊಂಟದ, ಆದ್ರ ಅವರಿಗೆ ತುತ್ತ ಅನ್ನ ನೀಡುವಂತ ಶಕ್ತಿ ನಮಗೆ ಕೊಟ್ಟಿಲ್ಲಲು, ಇಂಥ ಯಾರು ಯಾಕೆ ನಮಗೆ ತಂದೆ ಅಂತ ಬೆಳ್ಕೊಂಡು ಹೊತ್ತಿನಾಗ ಕಬೀರನ ಮಗ ಆಗಿರ್ತಕ್ಕಂಥ ಕಮಲದಾಸ್ ಹೇಳ್ತಾನ,
ಹೊಂಟಾದ. ಹೌದ್ ಹೌದು. ಅವಾಗ ಏನ್ ಹೇಳ್ಯಾನ್ರಿಪ್ಪ?
ಯಪ್ಪ ನೀ ಬಹಳ ದುಃಖಿಸಬೇಡ.
ಹೌದು ಹೌದು.
ಆ ಊರಾಗ ಶೆಟ್ಟಿ ಸಾವುಕಾರ ಅಂತಕ್ಕಂಥ ದೊಡ್ಡ ಸಾವುಕಾರ ಅದಾನ.
ದೊಡ್ಡ ಸಾವುಕಾರ ಅದಾನ.
ಅವನಲ್ಲಿ ಒಂದು ಅಂಗಡಿ ಅದ.
ಹೌದು.
ಇದೇನು 12,000 ದಂಡಿಗೆ ಏನ್ ಹಾಕ್ತದ ನೋಡು.
ಹೌದು.
ಇವತ್ತಿನ ದಿವಸ ನಾವು ಹೋಗಿ ಅದನ್ನ ತಗೊಂಡು ಬರೋನು.
ಹೌದು.
ಅವನಿಗೆ ಮಾತ್ರ ನಮ್ಮ ಕಡೆ ಯಾವಾಗ ದುಡ್ಡು ಕೊಟ್ರ ಆಯ್ತಂತ ಹೇಳಿದಾಗ, ಅವಾಗ ಕಮಲದಾಸ ಮತ್ತೆ ಯಾರು?
ಹೌದು. ಹೌದು. ಯಾರು?
ಕಬೀರದಾಸ ಎಲ್ಲಿಗೆ ಹೋದ್ರು?
ಹೌದು. ಅಂಗಡಿಗೆ ಹೋಗ್ತಾರ್ರಿಪ್ಪ.
ಶೆಟ್ಟಿ ಸಾವುಕಾರನ ಅಂಗಡಿಗೆ ಹೋದ್ರು. ರಾತ್ರಿ ಹೊತ್ತ ಶೆಟ್ಟಿ ಸಾವುಕಾರ ಅಂಗಡಿಯಾಗ ಮಲ್ಕೊಂಡಿದ್ದ.
ಹೌದು. ಹೌದು.
ಏನ್ ಮಾಡ್ತಾರೆ ಇವರು?
ಏನ?
ಆ ಶೆಟ್ಟಿ ಸಾವುಕಾರದ ಅಂಗಡಿ ಹೊಡೆದ್ರು.
ಹೌದ್.
ಏನೋ ತುಡುಗು ಮಾಡಕ್ಕಾಗಿ ಶೆಟ್ಟಿ ಸಾವುಕಾರನ ಅಂಗಡಿ ಹೊಡೆದಾರ.
ಹೊಡೆದಾರ ಹೊಡೆದಾರ.
ಅವಾಗ ಇಬ್ರು ಆ ಕಮಲದಾಸ್ ಏನಿದ್ರು ನೋಡು, ಅವ ಒಳಗ ಹಾದ.
ಹೌದು. ಹೌದು.
ಹೌದಲ್ಲ?
ಹೌದು.
ಆ ಒಳಗ ಹೋದ. ಏನ ಸಂತರಿಗೆ ಏನು ಅಡಿಗೆ ಮಾಡಿ ಹಾಕಾಕ ಏನೇನು ಬೇಕು ನೋಡು, ಆ ಬ್ಯಾಳಿ, ಬೆಲ್ಲ, ಅಕ್ಕಿ ಏನೇನು ಬೇಕು ನೋಡು, ಎಲ್ಲಾ ತೆಗೆದುಕೊಂಡ.
ಹೌದು. ಹೌದು. ಹೌದು.
ಅವಾಗ ಹೊಳ್ಳಿ ಹೊರಗೆ ಬರುವ ಹೊತ್ತಿನೊಳಗ ಕಮಲದಾಸ್ ಏನ್ ಮಾಡಿದ?
ಏನಾಯ್ತು? ಏನ್ ಮಾಡ್ಯಾನ್ರಿಪ್ಪ?
ನಾವೇನು ಅಂಗಡಿ ಹೊಡಿದು ಹೊಡೆದೆವು, ಬರೋಬರಿ ಅದ್ರ ಮಾತ.
ಹೌದು. ಹೌದು.
ಈಗ ನಾವು ಶೆಟ್ಟಿ ಸಾವುಕಾರ ಎಬ್ಬಿಸಿ ಹೋಗ್ಲಿಲ್ಲ ಅಂದ್ರ ಮತ್ತೆ ಯಾರು ಬಂದ ಒಳಗಿನ ಸಾಮಾನು ಹೋದಾರಂತ ತಿಳ್ಕೊಂಡು ಶೆಟ್ಟಿ ಸಾವುಕಾರನ ಎಬ್ಬಿಸಿದ.
ಹಾ. ಹೌದು.
ಅವಾಗ ಕಮಲದಾಸ ಹೊರಗೆ ದಾಟಿ ಬರ್ತಿದ್ದ.
ಹೌದು.
ಆ ಕಬೀರದಾಸನ ಕೈಯಾಗಿ ಏನು ಸಿಕ್ಕಿತ್ತು?
ಏನ್ರಿಪ್ಪ?
ಅವನ ರುಂಡ ಸಿಕ್ಕಿತ್ತು.
ಹ.
ಅವಾಗ ಹೊರಗೆ ಬರುವ ಹೊತ್ತಿನೊಳಗ ಅವ ಏನ್ ಶೆಟ್ಟಿ ಸಾವುಕಾರ ಇದ್ದು ನೋಡು, ಆ ಕಮಲದಾಸನ ಕಾಲ ಅವ ಹಿಡ್ಕೊಂಡ, ರುಂಡ ಅವ ತಂದೆ ಕೈಯಾಗಿ ಸಿಕ್ಕಿತು.
ಹ. ಹೌದು. ಹೌದು.
ಆ ಕಡೆ ಯಾರು?
ಯಾರು?
ಶೆಟ್ಟಿ ಸಾವುಕಾರ ಜಗತಾನ, ಈ ಕಡೆ ತಂದೆ ಜಗತಾನ, ಎರಡೂ ಕಡೆ ಬರವಾಲ.
ಹಾ. ಹೌದು. ಹಾ.
ಅವಾಗ ಕಮಲದಾಸ ಹೇಳ್ತಾನ, ಯಪ್ಪ, ಆ ಪಂಡರಪುರಕ್ಕೆ ವಾರಿ ದಿಂಡೆ ಹೊಂಟದ.
ಏನಂತ್ರಿಪ್ಪ? ಏಪ್ಪ, ಹೊಂಟದ.
ಆ ದಿಂಡೆ ಹೋಗೋ ಕಾಲಕ್ಕ ಅವ್ರಿಗೆ ನಾವು ಅನ್ನ ತುತ್ತ ಹಾಕ್ಲಿಕ್ಕಂದ್ರ, ಒಂದು ತುತ್ತ ಅನ್ನ ಹಾಕ್ಲಿಕ್ಕಂದ್ರ ನಮಗ ಪಾಪ ತಟ್ಟತದ.
ಹೌದು. ಹೌದು.
ಇವತ್ತಿನ ದಿವಸ ಏನಾರ ಮುಂದೆ ಮಾಡಾಕ ಬಂದೋತು, ಅದೇನು ಅಂಗಡಿ ಒಯ್ಯಾಕ ಏನು ಸಾಮಾನು ಓದಿರ್ ನೋಡು, ಅದರಿಂದ ನನ್ನ ಋಣವನ್ನು ಕಳ್ಕೋ.
ಹೌದು. ಹಾ. ಹೌದು.
ಆ ಮುಂದೆ ಏನ್ ಹಾಕದ್ ನೋಡಕ ಬರ್ತದ.
ಹೌದು.
ಮೊದಲ 12,000 ದಂಡಕ್ಕೆ ಅದೇನು ವಾರಿ ಹೊಂಟದ ನೋಡು, ಆ ತಿಂಡೆ ದಂಡಕ್ಕೆ ಹೋಗಿ ಅನ್ನವನ್ನು ಮಾಡಿ ಹಾಕಂತ ಹೇಳಿದಾಗ, ಅವಾಗ ತಂದೆ ಮಗನ ಋಣ ಕಳ್ಕೊಂಡ ಬಂದು ಬಿಟ್ಟ.
ಅವಾಗ ಹೌದು ಹೌದ್ರಿಪ್ಪ.
ಮಗನ ಋಣ ಒಂದು ಕಳ್ಕೊಂಡು ಜೋಳಿಗ್ಯಾಗ ಹಾಕಿದ.
ಹೋಗಿ ಮನೆಯೊಳಗ ಒಂದು ಗೂಟಕ್ಕೆ ತೂಗಿ ಹಾಕಿ ಬಿಟ್ಟ.
ಹೌದು ಹೌದ್ರಿಪ್ಪ.
ಅವಾಗ ಏನ್ ಅಕ್ಕಿ ಬ್ಯಾಳಿ ಬೆಲ್ಲ ಏನು ಒದಿದ್ರು ನೋಡು, ಎಲ್ಲ ಅಡಿಗೆ ಮಾಡಿ ಎಲ್ಲಾರಿಗೂ ಸಂತರಿಗೆ ಊಟಕ್ಕೆ ನೀಡಿ ಆ ಎಳೆದಾಗ ಮುಂಜಾನೆ ಊಟಕ್ಕೆ ನೀಡಿ ಎಲ್ಲಾರು ಅಲ್ಲೇ ಮಲ್ಕೊಂಡ್ರು.
ಹಾ. ಹೌದ್. ಹೌದ್.
ಮುಂಜಾನೆ ಎದ್ದು ಹೋಗೋ ಟೈಮ್ದಾಗ ಇವ್ರು ಏನು ಮಾಡಿದ್ರು ಬೆಳ್ತಕ್ಕ ಇವರಿಗೆ ಉಣಿಸಬೇಕಂತ ಹೇಳಿ ಅಂಗಡಿ ಹೊಡೆದಿದ್ರು.
ಏನಾಯ್ತ್ರಿಪ್ಪ? ಏನು ಮಾಡ್ಯಾರು? ಹೌದ್.
ಹೌದಿಲ್ಲ?
ಹೌದ್.
ಅವ ಚಟ್ಟಿ ಸಾವುಕಾರ ಏನ್ ಮಾಡಿದ್ದ?
ಏನ್ ಮಾಡಿ?
ನನ್ನ ಅಂಗಡಿಗೆ ಕಳ್ಳರು ನುಗ್ಗ್ಯಾರ.
ಗೊಂಚಾರ.
ಇವರು ನೋಡ್ರೆ ಕಾಲ ನನ್ನ ಕೈಯಾಗ ಸಿಕ್ಕದ, ರೋಡ್ ಕಡೆ ಮತ್ತೊಬ್ಬರ ಕೈಯಾಗ ಸಿಕ್ಕದ.
ಹೌದು. ಹಾ.
ಆದ್ರ ನಾ ಕಾಲ ಒಳಗ್ ಜಗ್ಗಿ ನೋಡ್ಬಿಟ್ಲೆ ಇದಕ್ಕೆ ರುಂಡ ಇಲ್ಲ ಅಂತ ಅವ ಏನ್ ಮಾಡಿದ್ದ?
ಹೌದು. ಏನ್ರಿಪ್ಪ?
ಆ ಧ್ವಜ ಅಟ್ಟ ಹೋದ್ರು ಒಂದು ಗಿಡದಕ್ಕ ನೀರ್ ಹಾಕಿ ಬಿಟ್ಟಿದ್ದ.
ಹೌದು.
ಪಂಚಾಯತಿ ಕಟ್ಟಿದ್ದಕ್ಕ ನೀರ್ ಹಾಕಿ ಬಿಟ್ಟಿದ್ದ.
ಹೌದು. ಹೌದು ಹೌದು.
ಆ ಹೇಳಿದಾಗ ಇದೇನು 12,000 ದಂಡ ಏನು ಹೊಟ್ಟಿತ್ತು ಎಲ್ಲಿಗೆ?
ಹೌದು. ಹಾ.
ಪಂಡ್ರಪುರಕ್ಕ ಹೋಗೋ ದಂಡೆ ಅದೇ ಹಾಜ ಹಿಡಿದು ಇದು ನಡ್ಕೊಂಡು ಹೊಟ್ಟಿತ್ತು.
ಹೌದು. ಹೌದು.
ಆ ವಿಠಲ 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 ಅಂತ ಭಜನೆ ಮಾಡ್ಕೊತ ಇವ್ರು ಹೊಟ್ಟಿದ್ರು.
ಹೌದು ಹೌದ್ರಿಪ್ಪ.
ಆ ಕಾಲಕ್ಕ ಏನಾಯ್ತಪ್ಪ ಅಂತ ಕೇಳಿದ್ರ, ಆ ಎಲ್ಲಾ ಪಂಚಿಗೆ ಗಿಂಚಿಗೆ ಬಹಳ ಕೂಡಿತ್ತು.
ಹೌದು. ಏನ್ರಿಪ್ಪ? ಹೌದು.
ಧ್ವಜ ಒಂದೇ ಹಂಗ ನೇತಾಡ್ತಿತ್ತು.
ಹೌದು.
ಆ ಇವ್ರೇನು ವಿಠಲ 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 ಅಂತ ಏನು ಭಜನೆ ಮಾಡ್ತಿದ್ರು ನೋಡು.
ಹೌದಾ?
ಇವರು ವಿಠಲ ವಿಠಲ ಭಜನೆ ಮಾಡೋದು ನೋಡಿ ಅದ್ರ ರುಂಡಲದ ಧ್ವಜ ಏನಿತ್ತು ನೋಡು, ಆದ ಹೆಂಗ ಚಪ್ಪಾಳೆ ಬಾರಿಸ್ಕೊಂತ ಸುತ್ತಾಕ್ತಿತ್ತ.
ಹಾ ಹಾ. ಹೌದು.
ಸಂತರಲ್ಲಿ ಎಂತ ಅಗಾಧವಾದ ಶಕ್ತಿ ಅಂದ್ರ ಐತಂದ್ರ, ಇವ್ರು ಏನು ವಿಠಲ ಅನ್ನೋ ಅಂತ ಏನದ ನೋಡು, ಆ ಶಬ್ದಕ್ಕ ಅದ ಧ್ವಜ ಇಲ್ಲದ, ಅಂದ್ರೆ ರುಂಡಿ ಇಲ್ಲದ ಧ್ವಜ ಕೂಡ ಚಪ್ಪಾಳೆ ಬಾರಿಸ್ಕೊಂತ ಸುತ್ತಾಕ್ತಿತ್ತಂತ.
ಹೌದು. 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 ಆಹಾ. ಹೌದು. ಹೌದು ಹೌದ್ರಿಪ್ಪ.
ಸಂತರಲ್ಲಿ ಇಂಥ ಅಗಾಧವಾದ ಶಕ್ತಿ ಅಡಿಗೆ ಅದ.
ಹೌದು.
ಅದಕ್ಕ ಜಗತ್ತಿನೊಳಗೆ ಬಂದ ಸಂತರ ಅಂತಕ್ಕಂಥವ್ರು ಬಹಳ ಶ್ರೇಷ್ಠವಾರ.
ಅದಾರಿಪ್ಪ.
ಹೌದಿಲ್ಲ?
ಹೌದು.
ಅವಾಗ ಕಬರಿಗೆ ಕೇಳ್ತಾರ, ಇದು ಏನು ನಡೆದದು, ಇದು ಯಾಕೆ ಹಿಂಗ್ಯಾಕೆ ಆಗ್ಯದ ಅಂತ ಹೇಳಿದಾಗ ನಡೆದಂತ ವಿಷಯ ಎಲ್ಲ ಕಬೀರದಾಸ್ ಹೇಳ್ದ.
ಏನಂತ? ಹೌದು.
ಅವಾಗ ಹೋಗಿ ಮೊದಲು ಅದನ್ನು ರುಂಡ ತಗೊಂಬ ಅಂತ ಹೇಳಿದವರು.
ಅವಾಗ್ರಿಪ್ಪ.
ಅವಾಗ ಕಬೀರದಾಸ್ ಹೋಗಿ ಮನೆಗೆ ಹೋಗಿ ರುಂಡ ತಂದ, ಅದರ ಧ್ವಜ ಇಳಿಸಿದ್ರು.
ಆಹಾ. ಹೌದು. ಹೌದು.
ಧ್ವಜದ ಮೇಲೆ ರುಂಡ ಇಟ್ಟು ವಿಠಲ ವಿಠಲ ರುಂಡ ಮತ್ತು ಕುಣಿದಾಡಿ ಭಕ್ತಿ ಮಾಡಕತ್ತಂತ ಕಬೀರದಾಸ್.
ಹೌದು.
ಅದಕ್ಕ ಸಂತರಲ್ಲಿ ಇಂಥ ಅಗಾಧವಾದ ಶಕ್ತಿ ಅಡಿಗೆದ.
ಹೌದು. ಹೌದು ಹೌದ್ರಿಪ್ಪ.
ಗುರುಜಿಯವರಾಗಿರ್ತಕ್ಕಂಥವ್ರು ಅವರು ಬಹಳ ಬಹಳ ಮಾತಾಡಿ ಅರವಾಟ ಕಲಾವಿದರು.
ಹೌದು. ಹೌದು. ಹೌದು.
ಏನೋ ನಾ ಅವರ ತಾಮದೀನಿ.
ಹೌದು.
ಆನೆ ಒಂದು ಕೈ ಮ್ಯಾಗೆ ಅಲ್ಲ ಅವರು.
ಹೌದು ಹೌದು.
ಆನೆ ಯಾವತ್ತಿದ್ರು ದೊಡ್ಡವರೇ.
ದೊಡ್ಡವ್ರಿ. ಹೌದು.
ಅವರಷ್ಟು ನಮಗ ಧ್ಯಾನ ಇಲ್ಲ.
ಹೌದು.
ಏನೋ ಒಂದು ಸಣ್ಣ ಕಲಾವಿದರ ಸಂಘ.
ಹೌದು.
ಗುರು ಬುದ್ಧಿ ಕೊಟ್ಟಷ್ಟ ಇವತ್ತಿನ ದಿವಸ ಪ್ರತಿಪಾದನೆ ಮಾಡುವಂತ ಮಾತದ.
ಹಾ. ಆಯ್ತ್ರಿಪ್ಪ.
ಇಷ್ಟೇ ಒಂದು ನಾಲ್ಕೇ ಜನ ಕೂತಿದ್ರು ಕೂಡ ಚೊಕ್ಕ ಬಂಗಾರ ಕೂಡ್ಯಾರ ಮಗಣ.
ಹೌದು ಹೌದ್ರಿಪ್ಪ.
ಇದು ಹುಲ್ಲು ಹೂವು ಮಾರುವಂತ ಜಾಗದ, ಇಲ್ಲಿ ಹುಲ್ಲು ಮಾರಿ ಹೋಗುದು ಬೇಡ, ಹೌದಲ್ಲ?
ಹೌದು. ಹೌದು. ಹೌದು.
ಇದ್ದಷ್ಟೇ ನಾಲ್ಕೇ ಮಾತು ಹೇಳೋದಕ್ಕೋರಿ ಗಚ್ಚ ಹೇಳಿಬಿಡು, ಹೌದಲ್ಲ?
ಹೌದು. ಹೌದು.
ಅದಕ್ಕ ಈ ಭೂಮಿ ಮ್ಯಾಗ ಬಂದ ಸಂತರಂತಕ್ಕಂಥವ್ರು ಬಹಳ ಶ್ರೇಷ್ಠ ಅದಾರ.
ಬಂದ ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಬಹಳ ಮಾತಾಡಲಾರ್ದೆ ಹೇಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಾವು ನೀವು ಧರಣಿಗೆ ಬಂದೀವಿ ಒಂದು ಮೂಲಕ ಯಾರ ಕಾರಣದಾರ?
ಹಾ ಹಾ. ಯಾರ್ರಿಪ್ಪ? ಹೌದು. ಹೌದು. ಹಾ.
ಆ ಭಗವಂತ ಅಂತಕ್ಕಂಥವನು ನಾವು ನೀವು ಧರ್ಮಿಗೆ ಹುಟ್ಟಿ ಬರ್ಬೇಕಾದ್ರ ಭಗವಂತ ಅಂತಕ್ಕಂಥವನು ಕಾರಣದಾನ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹೌದು.
ಅದಕ್ಕೆ ಆ ಭಗವಂತನಿಂದ ನಾವು ನೀವು ಧರಣಿಗೆ ಹುಟ್ಟಿ ಬಂದು ಒಂದು ಮೂಲಕ ಇದು ಹೊಲ ನಂದು, ಸೀಮೆ ನಂದು, ಮನಿ ನಂದು ಅನ್ನೋದು ಬಿಟ್ಟ ಇದು ಎಲ್ಲ ನೀ ಕೊಟ್ಟಿರ್ತಕ್ಕಂಥ ದಾನದ,
ಆಹಾ. ಬೆಟ್ಟ ಭಗವಂತ ಸೇವೆ ಮಾಡ್ಕೊತ.
ಇದೆಲ್ಲ ನಿನ್ನಿಂದ ನಡೆದದಂತ ನಡೆದ್ರ ನಮ್ಮ ಬಾಳೆ ಮುತ್ತಾರ ಹಾಕದ, ನಮ್ಮ ಬಾಳೆ ಬಂಗಾರ ಹಾಕದ ಅಂತ ಮಾತ ಒಂದೆರಡು ಮಾತು ಹೇಳಿ ಒಂದು ಸತ್ಯ ಸುಂದರವಾದ ನಾಲ್ಕು ನುಡಿ ಕ್ಯಾಲಿನಂದ ಮುಂದಿನ ಕಲಾವಂತರಿಗೆ ಮತ್ತೆ ಮುಂದೆ ಯಾವ ಪ್ರಕಾರವಾಗಿ ಮಾತಾಡ್ತಾರೆ, ಯಾವ ಪ್ರಕಾರವಾಗಿ ಹಾಡ್ತಾರೆ ನೋಡ್ಕೊಂಡು ಆ ಪ್ರಕಾರವಾಗಿ ಹೋಗೋಣ ಅಂತ ತಿಳ್ಕೊಂಡು ಒಂದು ಖ್ಯಾಲಿ ರೂಪ ಚಾಲಿ ಮಾಡೋಣ.
ಹೌದು. ಹೇಳಿ ಆಹಾ. ಚಾನ್ಸ್ ಕೊಟ್ಕೊಂಡ್ರಿಪ್ಪ. ಹೌದು ಹೌದು. ಹೌದು ಹೌದು. ಹಾ ಹಾ. ಹೌದು.
ಹಲೋ ಹಲೋ ಬಾರಪ್ಪ ತಂದೆ ನೀನು ಅಮೋಘಿ ನೀ ಬಾರೋ ಕರಿತಿನ ತಂದೆ ಶಿವಯೋಗಿ ಓ ಬಿದ್ದೆನಪ್ಪ ತಂದೆ ನಿನ್ನ ಪಾದಿಗೆ ಆ ಕಾಪಾಡು ತಂದೆ ಸಣ್ಣ ಕಂದನಿಗೆ. ಬಾರಪ್ಪ ತಂದೆ ನೀನು.